ಯಲ್ಲಾಪುರ ಅಂಕೋಲ ತಾಲೂಕಿನ ಗಡಿ ಪ್ರದೇಶವಾದ ಗುಳ್ಳಾಪುರ ಸಮೀಪದ ಚಿಕ್ಕುಮನೆ ಅರಣ್ಯ ಪ್ರದೇಶವೊಂದರಲ್ಲಿ ಮರವೊಂದು ದನದ ಬಾಲವನ್ನು ಸೆಳೆದುಕೊಂಡು ರಕ್ತವನ್ನು ಹೀರಿದೆ ಎಂಬ ಆತಂಕಕಾರಿ ಸುದ್ದಿ ಎಲ್ಲೆಡೆ ಹರಿದಾಡಿತ್ತು. ಆದರೆ ಪಶ್ಚಿಮ ಘಟ್ಟದ ಕಾಡುಗಳಲ್ಲಿ ದನದ ಬಾಲವನ್ನು ಸೆಳೆದು ರಕ್ತ ಹೀರುವ ಯಾವುದೇ ಮರಗಳಿಲ್ಲ. ಇದು ಕೇವಲ ಜನರ ಭಾವನೆ ಎನ್ನುವುದನ್ನು ಅರಣ್ಯ ಸಂಶೋಧಕರು ಸ್ಪಷ್ಟಪಡಿಸಿದ್ದಾರೆ. ವಾಸ್ತವ ಸಂಗತಿಗಳ ಬಗ್ಗೆ ಮುಂಜಾವು ಡಿಜಿಟಲ್ ಬೆಳಕು ಚೆಲ್ಲಿದೆ.
ಕೊಡ್ಲಗದ್ದೆಯ ಧರ್ಮಸ್ಥಳ ಸಂಘದ ವಿಪತ್ತು ನಿರ್ವಹಣಾ ಘಟಕದ ಸಂಯೋಜಕ ಮಾರುತಿ ಅಂಬಿಗ ಗುಳ್ಳಾಪುರದಿಂದ ಕೊಡ್ಲಗದ್ದೆಗೆ ಬರುತ್ತಿರುವಾಗ ಚಿಕ್ಕುಮನೆ ಅರಣ್ಯ ಪ್ರದೇಶದಲ್ಲಿ ದನವೊಂದು ಮರದ ಬಳಿ ಒದ್ದಾಡುತ್ತಿರುವುದನ್ನು ಕಾಣ್ತಾರೆ. ದನಕ್ಕೆ ಯಾವುದೋ ಅಪಾಯ ಸಂಭವಿಸಿರಬಹುದೆಂದು ಹತ್ತಿರ ಹೋಗಿ ನೋಡಿದ್ರೆ ದನದ ಬಾಲವು ಚಿಕ್ಕ ಮರದ ಕಾಂಡದ ಸುತ್ತಲೂ ಸುರುಳಿಯಾಕಾರದಲ್ಲಿ ಸುತ್ತಿಕೊಂಡು ಬಿಡಿಸಿಕೊಳ್ಳಲಾಗದೆ ಒದ್ದಾಡುತ್ತಿರುವುದನ್ನ ಕಂಡುಬಂದಿದೆ. ಮಾರುತಿ ಅಂಬಿಗರು ನಿಧಾನವಾಗಿ ದನದ ಬಾಲವನ್ನ ಆ ಮರದಿಂದ ಬಿಡಿಸ್ತಾರೆ. ಈ ಮೊದಲೇ ತನ್ನ ಬಾಲವನ್ನ ಬಿಡಿಸಿಕೊಳ್ಳಲು ಹರಸಾಹಸ ಪಟ್ಟ ದನದ ಬಾಲದಿಂದ ಸಾಕಷ್ಟು ರಕ್ತಸ್ರಾವವಾಗಿದ್ದು ಕಂಡುಬಂದಿದೆ. ಈ ರೀತಿಯ ಘಟನೆಗಳು ಕಳೆದ ಹಲವಾರು ವರ್ಷಗಳಿಂದ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅಲ್ಲಲ್ಲಿ ಕೇಳಿಬರುತ್ತಲೇ ಇವೆ. ಮಲೆನಾಡು ಪ್ರದೇಶಗಳಲ್ಲಿ ಕಾಡಿಗೆ ಮೇಯಲು ಬಿಟ್ಟ ಜಾನುವಾರು ಮನೆಗೆ ಮರಳದೆ ನಿಗೂಢವಾಗಿ ಕಣ್ಮರೆಯಾಗ್ತವೆ. ಇಲ್ಲವೇ ಅಕಸ್ಮಾತ್ ಮನೆಗೆ ಹಿಂತಿರುಗಿದ್ರೂ ಅದರ ಅರ್ಧ ಬಾಲ ತುಂಡಾಗಿರುತ್ತದೆ. ಗ್ರಹಣ ಕಾಲದಲ್ಲಿ ಅಥವಾ ಅಮಾವಾಸ್ಯೆಯ ಸಂದರ್ಭದಲ್ಲಿ ಚಿಗುರೊಡೆದ ಬೆಳೆದ ಯಾವುದೋ ಜಾತಿಯ ವಿಶೇಷ ಶಕ್ತಿಯುಳ್ಳ ಮರ ಅಥವಾ ಗಿಡಗಳು ಜಾನುವಾರುಗಳನ್ನ ತನ್ನತ್ತ ಸೆಳೆದುಕೊಂಡು ಅದರ ಬಾಲವನ್ನ ತನ್ನ ಮರದ ಸುತ್ತಲೂ ಸುತ್ತಿಕೊಂಡು ಜಾನುವಾರುಗಳ ಜೀವಕ್ಕೆ ಕಂಟಕವಾಗುತ್ತದೆ ಎಂದು ಜನ ನಂಬ್ತಾರೆ. ಗ್ರಾಮೀಣ ಭಾಗದ ಜನರು ಇದನ್ನೇ ಮರಸುತ್ತು ಎಂದು ಕರೆಯುವುದುಂಟು.
ಇದು ಹಿರಿಯರು ಏನ್ ಹೇಳ್ತ ಕೇಳಿದ್ರೆ, ಗ್ರಹಣದಲ್ಲಿ ಹುಟ್ಟಿದಂತ ಮರ ಆದ್ರೆ ಈ ರೀತಿಯಾಗಿ ಆಕಳ ಬಾಲನ್ನು ಹಿಡ್ಕೊಂಡು ಅದರ ರಕ್ತವನ್ನು ಹೀರುವಂತ ಕೆಲಸ ಸಮೇತ ಆಗ್ತದಂತೆ. ಆಗ ಇದು ಹಿರಿಯರು ಹೇಳಿದಂತ ಮಾತು. ಅದನ್ನು ನಾವು ನೋಡ್ಲಾಗಿತ್ತು. ಆದ್ರೆ ಈ ಒಂದು ಘಟನೆಯಿಂದ ನಾವು ಕಣ್ಣಾರೆ ನೋಡೋದಾಗೆ ಆಯ್ತು.
ಈ ಘಟನೆಯ ಕುರಿತು ಕುಮಟಾ ಮೂಲದ ಶಿರಸಿಯ ಅರಣ್ಯ ಸಂಶೋಧಕ ಶ್ರೀಕಾಂತ್ ಗುನ್ಗಾ ಅವರನ್ನ ಸಂಪರ್ಕಿಸಿದಾಗ ಈ ರೀತಿಯ ಘಟನೆಗಳ ಬಗ್ಗೆ ಉತ್ತರ ಕನ್ನಡದಲ್ಲಿ ಮೊದಲಿನಿಂದಲೂ ಕೇಳಿ ಬರ್ತಿವೆ. ಕಳೆದ ವರ್ಷ ಜೊಯ್ಡಾದ ಉಳುವಿಯಲ್ಲಿಯೂ ಇಂತಹದ್ದೇ ಸುದ್ದಿ ಕೇಳಿ ಬಂದಿತ್ತು. ಮರಕ್ಕೆ ಜಾನುವಾರುಗಳ ಬಾಲ ತುಂಡಾಗಿಸುವ ಅತಿಮಾನುಷ ಶಕ್ತಿ ಇಲ್ಲ. ಮರಸುತ್ತು ಹಿಡಿಯಲು ಇಂತಹದೇ ಜಾತಿಯ ಗಿಡ ಇಲ್ಲವೇ ಮರ ಆಗಬೇಕೆಂದಿಲ್ಲ. ಕಾಂಡದ ಸುತ್ತಲೂ ಬಾಲವು ಒಂದೆರಡು ಸುತ್ತು ಸುತ್ತಲೂ ಬರುವಷ್ಟು ಸುತ್ತಳತೆಯ ಮರ ಅಗತ್ಯ. ಬಹಳ ದಪ್ಪನೆಯ ಮರವಾದ್ರೆ ಬಾಲ ಇಡೀ ಮರದ ಸುತ್ತಲೂ ಬರಲಾರದು. ಜಾನುವಾರುಗಳು ಸಾಮಾನ್ಯವಾಗಿ ತಮ್ಮ ಮೈಮೇಲೆ ಕೂರುವ ಸೊಳ್ಳೆ, ನೊಣ, ಕ್ರಿಮಿ ಕೀಟಗಳನ್ನ ಓಡಿಸುವ ಸಲುವಾಗಿ ಬಾಲವನ್ನ ಮೈಮೇಲೆ ಹೊರಳಾಡಿಸಿಕೊಳ್ಳುತ್ತಾ ಇರೋದು ಸಾಮಾನ್ಯ. ಇನ್ನು ಕಾಡಿನಲ್ಲಿ 20ರಿಂದ 30 ಸೆಂಟಿಮೀಟರ್ ಸುತ್ತಳತೆಯ ತೊಗಟೆ ಒರಟಾಗಿರುವ ಗಿಡದ ಬಳಿ ಬಂದು ಅದಕ್ಕೆ ಮೈ ಹೊಸೆಯ ತೊಡಗಿದಾಗ ಗಿಡದ ಸುತ್ತಲೂ ಒಂದು ಸುತ್ತು ಸುತ್ತಿಕೊಳ್ಳುತ್ತದೆ. ಗಿಡದ ತೊಗಟೆ ಒರಟಾಗಿರೋದ್ರಿಂದ ಮತ್ತು ಮಳೆಗಾಲವಾಗಿದ್ದರಿಂದ ಬಾಲವು ಹಸಿಯಾಗಿದ್ದು ಗಿಡಕ್ಕೆ ಸುತ್ತಿದ ಬಾಲವು ತಕ್ಷಣವೇ ಬಿಡದೆ ಹಿಡಿದುಕೊಂಡು ಬಿಡುತ್ತದೆ. ಬಾಲದ ತುದಿಯಲ್ಲಿ ಭರಿತ ಕುಚ್ಚು ಇರೋದ್ರಿಂದ ಈ ಹಿಡಿದುಕೊಳ್ಳುವಿಕೆ ಇನ್ನೂ ಗಟ್ಟಿಯಾಗಿದೆ. ತೊಗಟೆ ಒರಟಾದ ಕಾರಣ ಬಾಲದ ಕುಚ್ಚಿನಲ್ಲಿರುವ ಕೂದಲುಗಳು ಸುಲಭವಾಗಿ ಹಿಡಿದುಕೊಳ್ಳುತ್ತವೆ. ಇನ್ನು ಜಾನುವಾರು ಮೈ ತುರಿಸಿಕೊಳ್ಳಲು ಮರಕ್ಕೆ ಉಜ್ಜುತ್ತಾ ನಿಂತಾಗ ಅಲ್ಲಿ ಸ್ಥಿರ ವಿದ್ಯುತ್ ಉತ್ಪಾದನೆಯಾಗುತ್ತದೆ. ಇದರಿಂದ ಬಾಲ ಮರಕ್ಕೆ ಹಿಡಿದುಕೊಳ್ಳುತ್ತದೆ. ಹೀಗೆ ತನ್ನ ಬಾಲವು ಮರಕ್ಕೆ ಕೊಂಚ ಹಿಡಿದುಕೊಂಡ್ರೆ ಜಾನುವಾರು ಬಹಳ ಗಾಬರಿಯಿಂದ ಕೊಸರಾಡುತ್ತಾ ಬಾಲವನ್ನ ಎಳೆದುಕೊಳ್ಳಲು ಪ್ರಯತ್ನಿಸುತ್ತದೆ. ತಪ್ಪಿಸಿಕೊಳ್ಳಲು ಆಗದೆ ವಿರುದ್ಧ ದಿಕ್ಕಿನಲ್ಲಿ ಮರದ ಸುತ್ತಲೂ ತಿರುಗಬಹುದು. ಆಗ ಬಾಲವು ಇನ್ನೂ ಒಂದು ಸುತ್ತು ಸುತ್ತಿಕೊಳ್ಳುತ್ತದೆ. ಎಳೆದಾಗಲೆಲ್ಲ ಬಾಲವು ಇನ್ನೂ ಭದ್ರವಾಗಿ ಲಾಕ್ ಆಗ್ತದೆ. ಜಾನುವಾರುಗಳ ಬಾಲವೇನು ಸುಮ್ಮನೆ ಎಳೆದಾಕ್ಷಣ ತುಂಡಾಗುವಂತದ್ದಲ್ಲ. ಬೆನ್ನುಹುರಿಯ ಮೂಳೆಯ ಕೊಂಡಿಗಳು ಬಲವಾದ ಸ್ನಾಯುಗಳ ಹಿಡಿತದೊಂದಿಗೆ ಭದ್ರವಾಗಿರುತ್ತದೆ. ಜೊತೆಗೆ ಚರ್ಮದ ಹೊದಿಕೆ ಬೇರೆ. ಜಾನುವಾರು ಜಗ್ಗತೊಡಗಿದಾಗ ಬಾಲ ಕಿತ್ತು ಬರುವುದರ ಜೊತೆಗೆ ಪುಟ್ಟ ಗಿಡವಾದ್ರೆ ಅದು ಸಹಿತ ಕೀಳಬಹುದು. ಸ್ವಲ್ಪ ಗಟ್ಟಿಯಾದ ಮರವಾದ್ರೆ ಬಾಲವಷ್ಟೇ ಹರಿದು ಬರುತ್ತದೆ. ಕಿತ್ತು ಹೋದ ಬಾಲ ಮರಕ್ಕೆ ಸುತ್ತಿಕೊಂಡೇ ಇರುತ್ತದೆ ಬಿಟ್ರೆ ಇನ್ಯಾವುದೇ ಪವಾಡಗಳು ಇಲ್ಲಿ ನಡೆಯೋದಿಲ್ಲ ಎಂದು ವಿವರಿಸಿದ್ರು.
ಆಕಳುಗಳು ಮೇಯಲು ಹೋದಾಗ ಅವುಗಳು ಬಾಲಗಳನ್ನು ಅಲ್ಲಾಡಿಸುವುದು ಸರ್ವಸಾಮಾನ್ಯ. ಹೀಗೆ ಅಲ್ಲಾಡಿಸುತ್ತಿರುವಾಗ ಹತ್ತಿರದಲ್ಲಿದ್ದ ಯಾವುದೇ ಒಂದು ಸಣ್ಣ ಗಾತ್ರದ ಮರಗಳಿಗೆ ಆ ಬಾಲಗಳು ಸುತ್ತಾಕೊಂಡು ಬಾಲದ ತುದಿಯಲ್ಲಿರುವ ಕೂದಲುಗಳು ತನ್ನಷ್ಟಕ್ಕೆ ತಾನು ಗಂಟು ಹಾಕಿಕೊಂಡು ಬಿಡಿಸಲಾಗದೆ ದನಗಳು ಒದ್ದಾಡುತ್ತವೆ. ಹೀಗೆ ಒದ್ದಾಡುವಾಗ ಅವುಗಳ ಮಣಿಕಟ್ಟುಗಳು ಸಡಿಲಗೊಂಡು ಬಾಲಗಳು ತನ್ನಷ್ಟಕ್ಕೆ ತಾನೇ ತುಂಡಾಗುವುದು ಅಥವಾ ಗಾಯವಾಗುವುದು ಸಾಮಾನ್ಯವಾಗಿ ಕಾಣ್ತೇವೆ. ಇದರಿಂದ ಸಸ್ಯಗಳು ಪ್ರಾಣಿಗಳನ್ನು ಹಿಡಿಯುವುದು ಯಾವುದೇ ಪ್ರಕ್ರಿಯೆ ನಡೆಯುವುದಿಲ್ಲ. ಇದಕ್ಕೆ ವಿಶೇಷ ಅರ್ಥವನ್ನು ಕಲ್ಪಿಸುವುದು ಸಮಂಜಸವಲ್ಲ. ಹಾಗೆ ಜನರಲ್ಲಿ ಇದೊಂದು ಭಯ ಹುಟ್ಟಿಸುವಂಥದ್ದು ಸುದ್ದಿಗಳು ಕೂಡ ಆಗ್ತವೆ. ಈ ತರದ ಯಾವುದೇ ಸಸ್ಯಗಳು ನಮ್ಮ ಕಾಡಿನಲ್ಲಿ ಇಲ್ಲ. ಕೆಲವು ಸಣ್ಣ ಸಸ್ಯಗಳು ಕೀಟಗಳನ್ನು ತಿಂದು ಬದುಕುವ ಸಸ್ಯಗಳಿವೆ. ಅದಕ್ಕೆ ಮಾಂಸಾಹಾರಿ ಸಸ್ಯಗಳು ಅಂತ ಅಥವಾ ಇನ್ಸೆಕ್ಟಿವೋರಸ್ ಪ್ಲಾಂಟ್ಸ್ ಅಂತ ನಾವು ಸಸ್ಯಶಾಸ್ತ್ರದಲ್ಲಿ ಕರಿತೇವೆ. ಆ ಥರ ಸಸ್ಯಗಳು ನಮ್ಮ ಉತ್ತರ ಕನ್ನಡ ಜಿಲ್ಲೆವೆ. ಇದರಿಂದ ಯಾವುದೇ ಅಪಾಯ ಇಲ್ಲ. ಸಸ್ಯಗಳು ಬದುಕಲಿಕ್ಕಾಗಿ ಸಣ್ಣ ಸಣ್ಣ ಕೀಟಗಳನ್ನು ತಿಂದು ಬದುಕ್ತವೆ. ಹಾಗಾಗಿ ಈ ತರ ಸುದ್ದಿಗಳಿಗೆ ವಿಶೇಷ ಅರ್ಥ ಕಲ್ಪಿಸುವುದು ಬೇಡ. ಈ ತರದಲ್ಲಿ ಯಾವುದೇ ಜನರು ಹೆದರುವಂತ ಪ್ರಶ್ನೆ ಇಲ್ಲ.
ಇನ್ನು ಮರಸುತ್ತು ಹಿಡಿದುಕೊಂಡ ಸಂದರ್ಭದಲ್ಲಿ ಜಾನುವಾರುಗಳನ್ನ ಪಾರು ಮಾಡಲು ಕಬ್ಬಿಣದ ಕತ್ತಿಯಿಂದ ಆ ಮರಕ್ಕೆ ಒಂದು ಕಚ್ಚು ಹಾಕಬೇಕಂತೆ. ಆಗ ಮರವು ಬಾಲವನ್ನ ಬಿಟ್ಟು ಬಿಡುತ್ತದೆ ಎಂಬ ಮಾತಿದೆ. ಆದ್ರೆ ಮರವು ತಾನೇ ಹಿಡಿದುಕೊಂಡಿದ್ದನ್ನ ಪ್ರತ್ಯಕ್ಷ ಕಂಡವರು ಯಾರೂ ಇಲ್ಲ. ಅದಕ್ಕೆ ಕತ್ತಿಯಿಂದ ಏಟು ಹಾಕಿ ಬಿಡಿಸಿದವರೂ ಇಲ್ಲ. ಹಾಗಾಗಿ ಈ ಘಟನೆಗಳು ಪ್ರಕೃತಿಯಲ್ಲಿ ಆಗಾಗ ನಡೆಯುತ್ತಲೇ ಇರುತ್ತದೆ ಬಿಟ್ರೆ ಇದೇನು ಹೊಸತಲ್ಲ ಎಂದು ಹೇಳಬಹುದಾಗಿದೆ. ಮರಸುತ್ತು ಎಂಬುದು ಆಶ್ಚರ್ಯಕರ ವಿಷಯವೇನಲ್ಲ. ಈ ರೀತಿಯ ಘಟನೆಗಳು ಜಿಲ್ಲೆಯ ಘಟ್ಟದ ಪ್ರದೇಶಗಳಲ್ಲಿ ಸಾಮಾನ್ಯವಾಗಿ ಘಟಿಸುತ್ತಲೇ ಇರುತ್ತವೆ. ಜಾನುವಾರುಗಳನ್ನ ಸೆಳೆದುಕೊಂಡು ಅದರ ಬಾಲದ ರಕ್ತವನ್ನ ಹೀರುವ ಮಾಂಸಾಹಾರಿ ಮರಗಳು ನಮ್ಮ ಪಶ್ಚಿಮ ಘಟ್ಟಗಳಲ್ಲಿ ಇವೆ ಎಂಬುದು ಸುಳ್ಳು. ನಮ್ಮ ಅರಣ್ಯದಲ್ಲಿ ಈ ರೀತಿಯ ಮರಗಳು ಇಲ್ಲ ಎನ್ನುತ್ತಾರೆ ಅರಣ್ಯ ಸಂಶೋಧಕ ಶ್ರೀಕಾಂತ್ ಗುನ್ಗಾ. Karavali Munjavu digital news, Akshay Shetty, Ramanaguli.